ಜೋರಾಗೇತಿ, ಎದುರಾಗಿ ನಡಕ ಹುಟ್ಟೇತಿ, ಎದುರಾಗಿ ನಡಕ ಹುಟ್ಟೇತಿ. ಕಪ್ಪನು ಗೆಲ್ಲುವ ತವಕ ಹೆಚ್ಚಿ ಗೆಲುವಿನ ಓಟ ನಡೆಸೈತಿ. ಕಪ್ಪನು ಗೆಲ್ಲುವ ತವಕ ಹೆಚ್ಚಿ ಗೆಲುವಿನ ಓಟ ನಡೆಸೈತಿ. ಆ ಆ ಆರ್ ಸಿ ಬಿ ಅಬ್ಬರ ಜೋರಾಗೇತಿ, ಎದುರಾಗಿ ನಡಕ ಹುಟ್ಟೇತಿ, ಎದುರಾಗಿ ನಡಕ ಹುಟ್ಟೇತಿ. ಕಪ್ಪನು ಗೆಲ್ಲುವ ತವಕ ಹೆಚ್ಚಿ ಗೆಲುವಿನ ಓಟ ನಡೆಸೈತಿ. ಈ ಸಲ ಕಪ್ಪು ನಮ್ದೈತಿ. ಜೈ ಆರ್ ಸಿ ಬಿ, ಜೈ ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ, ಜೈ ಜೈ ಆರ್ ಸಿ ಬಿ. ಆಡುವರು, ನಿಷ್ಠೆಯಿಂದಲೇ ಆಡುವರು. ಆಟದ ನಿಯಮಕ್ಕೆ ತಲೆಯನ್ನು ಬಾಗಿ ರನ್ನನ್ನು ಗಳಿಸುತ್ತ ನಡೆಯುವರು, ರನ್ನನ್ನು ಗಳಿಸುತ್ತ ನಡೆಯುವರು. ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ದಿಟ್ಟ ಉತ್ತರ ನೀಡುವರು. ಆ ಆರ್ ಸಿ ಬಿ ಅಬ್ಬರ ಜೋರಾಗೇತಿ, ಎದುರಾಳ್ಗಿ ನಡಕ ಹುಟ್ಟೇತಿ, ಎದುರಾಳ್ಗಿ ನಡಕ ಹುಟ್ಟೇತಿ. ಕಪ್ಪನು ಗೆಲ್ಲುವ ತವಕ ಹೆಚ್ಚಿ ಗೆಲುವಿನ ಓಟ ನಡೆಸೈತಿ. ಆ ಆ ಆರ್ ಸಿ ಬಿ ಅಬ್ಬರ ಜೋರಾಗೇತಿ, ಎದುರಾಳ್ಗಿ ನಡಕ ಹುಟ್ಟೈತಿ, ಎದುರಾಳ್ಗಿ ನಡಕ ಹುಟ್ಟೈತಿ. ಕೆಪ್ಪನು ಗೆಲ್ಲು ಗೆಲುವಿನ ಓಟ ನಡೆಸೈತಿ. ಈ ಸಲ ಕಪ್ಪು ನಮ್ದೈತಿ. ಜೈ ಆರ್ ಸಿ ಬಿ, ಜೈ ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ, ಜೈ ಜೈ ಆರ್ ಸಿ ಬಿ. ಆರ್ ಸಿ ಬಿ ತಂಡದ ಅಲೆ ಆಡುವರು, ಆಟದ ನಿಯಮಕ್ಕೆ ತಲೆಯನ್ನು ಬಾಗಿ ರನ್ನನ್ನು ಗಳಿಸುತ್ತ ನಡೆಯುವರು, ರನ್ನನ್ನು ಗಳಿಸುತ್ತ ನಡೆಯುವರು. ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ದಿಟ್ಟ. ಆ ಆ ಆ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ದಿಟ್ಟ ಉತ್ತರ ನೀಡುವರು, ದಿಟ್ಟ ಉತ್ತರ ನೀಡುವರು. ಎದುರಾಳಿ ಮಟ್ಟ ಹಾಕುವ ಸಿ ಬಿ, ಜೈ ಆರ್ ಸಿ ಬಿ, ಜೈ ಜೈ ಆರ್ ಸಿ ಬಿ. ಸೋತರು ಗೆದ್ದರು ಬಿಟ್ಟು ಕೊಡೋದಿಲ್ಲ ಅಭಿಮಾನಿಗಳು ಆರ್ ಸಿ ಬಿ, ಅಭಿಮಾನಿಗಳು ಆರ್ ಸಿ ಬಿ. ಈ ಸಲ ಕಪ್ಪು ನಮ್ಮದೇ ಎನ್ನುತ್ತ ನಡೆಯುವ ಫ್ಯಾನ್ಸು ಆರ್ ಸಿ ಬಿ, ನಡೆಯುವ ಫ್ಯಾನ್ಸು ಆರ್ ಸಿ ಬಿ. ಆ ಆ ಆ ಆ.
ಜೋರಾಗೇತಿ ಎದುರಾಗಿ ನಡಕ ಹುಟ್ಟೈತಿ, ಎದುರಾಗಿ ನಡಕ ಹುಟ್ಟೈತಿ. ಕಪ್ಪನು ಗೆಲ್ಲುವ ತವಕ ಹೆಚ್ಚಿ ಗೆಲುವಿನ ಓಟ ನಡೆಸೈತಿ. ಕಪ್ಪನು ಗೆಲ್ಲುವ ತವಕ ಹೆಚ್ಚಿ ಗೆಲುವಿನ ಓಟ ನಡೆಸೈತಿ. ಆ ಆ ಆರ್ ಸಿ ಬಿ ಅಬ್ಬರ ಜೋರಾಗೈತಿ, ಎದುರಾಗಿ ನಡಕ ಹುಟ್ಟೈತಿ, ಎದುರಾಗಿ ನಡಕ ಹುಟ್ಟೈತಿ. ಕಪ್ಪನು ಗೆಲ್ಲುವ ತವಕ ಹೆಚ್ಚಿ ಗೆಲುವಿನ ಓಟ ನಡೆಸೈತಿ. ಈ ಸಲ ಕಪ್ಪು ನಮ್ದೈತಿ. ಜೈ ಆರ್ ಸಿ ಬಿ, ಜೈ ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ, ಜೈ ಜೈ ಆರ್ ಸಿ ಬಿ. ಆಡುವರು, ನಿಷ್ಠೆಯಿಂದಲೇ ಆಡುವರು. ಆಟದ ನಿಯಮಕ್ಕೆ ತಲೆಯನ್ನು ಬಾಗಿ ರನ್ನನ್ನು ಗಳಿಸುತ್ತ ನಡೆಯುವರು, ರನ್ನನ್ನು ಗಳಿಸುತ್ತ ನಡೆಯುವರು. ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ದಿಟ್ಟ ಉತ್ತರ ನೀಡುವರು. ಆ ಆರ್ ಸಿ ಬಿ ಅಬ್ಬರ ಜೋರಾಗೇತಿ, ಎದುರಾಳ್ಗಿ ನಡಕ ಹುಟ್ಟೇತಿ, ಎದುರಾಳ್ಗಿ ನಡಕ ಹುಟ್ಟೇತಿ. ಕಪ್ಪನು ಗೆಲ್ಲುವ ತವಕ ಹೆಚ್ಚಿ ಗೆಲುವಿನ ಓಟ ನಡೆಸೈತಿ. ಆ ಆ ಆರ್ ಸಿ ಬಿ ಅಬ್ಬರ ಜೋರಾಗೇತಿ, ಎದುರಾಳ್ಗಿ ನಡಕ ಹುಟ್ಟೈತಿ, ಎದುರಾಳ್ಗಿ ನಡಕ ಹುಟ್ಟೈತಿ. ಕೆಪ್ಪನು ಗೆಲ್ಲು ಗೆಲುವಿನ ಓಟ ನಡೆಸೈತಿ. ಈ ಸಲ ಕಪ್ಪು ನಮ್ದೈತಿ. ಜೈ ಆರ್ ಸಿ ಬಿ, ಜೈ ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ, ಜೈ ಜೈ ಆರ್ ಸಿ ಬಿ. ಆರ್ ಸಿ ಬಿ ತಂಡದ ಅಲೆ ಆಡುವರು, ಆಟದ ನಿಯಮಕ್ಕೆ ತಲೆಯನ್ನು ಬಾಗಿ ರನ್ನನ್ನು ಗಳಿಸುತ್ತ ನಡೆಯುವರು, ರನ್ನನ್ನು ಗಳಿಸುತ್ತ ನಡೆಯುವರು. ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ದಿಟ್ಟ. ಆ ಆ ಆ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ದಿಟ್ಟ ಉತ್ತರ ನೀಡುವರು, ದಿಟ್ಟ ಉತ್ತರ ನೀಡುವರು. ಎದುರಾಳಿ ಮಟ್ಟ ಹಾಕುವ ಸಿ ಬಿ, ಜೈ ಆರ್ ಸಿ ಬಿ, ಜೈ ಜೈ ಆರ್ ಸಿ ಬಿ. ಸೋತರು ಗೆದ್ದರು ಬಿಟ್ಟು ಕೊಡೋದಿಲ್ಲ ಅಭಿಮಾನಿಗಳು ಆರ್ ಸಿ ಬಿ, ಅಭಿಮಾನಿಗಳು ಆರ್ ಸಿ ಬಿ. ಈ ಸಲ ಕಪ್ಪು ನಮ್ಮದೇ ಎನ್ನುತ್ತ ನಡೆಯುವ ಫ್ಯಾನ್ಸು ಆರ್ ಸಿ ಬಿ, ನಡೆಯುವ ಫ್ಯಾನ್ಸು ಆರ್ ಸಿ ಬಿ. ಆ ಆ ಆ ಆ.
ಜೋರಾಗೇತಿ ಎದುರಾಗಿ ನಡಕ ಹುಟ್ಟೈತಿ, ಎದುರಾಗಿ ನಡಕ ಹುಟ್ಟೈತಿ. ಕಪ್ಪನು ಗೆಲ್ಲುವ ತವಕ ಹೆಚ್ಚಿ ಗೆಲುವಿನ ಓಟ ನಡೆಸೈತಿ. ಕಪ್ಪನು ಗೆಲ್ಲುವ ತವಕ ಹೆಚ್ಚಿ ಗೆಲುವಿನ ಓಟ ನಡೆಸೈತಿ. ಆ ಆ ಆರ್ ಸಿ ಬಿ ಅಬ್ಬರ ಜೋರಾಗೈತಿ, ಎದುರಾಗಿ ನಡಕ ಹುಟ್ಟೈತಿ, ಎದುರಾಗಿ ನಡಕ ಹುಟ್ಟೈತಿ. ಕಪ್ಪನು ಗೆಲ್ಲುವ ತವಕ ಹೆಚ್ಚಿ ಗೆಲುವಿನ ಓಟ ನಡೆಸೈತಿ. ಈ ಸಲ ಕಪ್ಪು ನಮ್ದಾಯ್ತಿ. ಜೈ ಆರ್ ಸಿ ಬಿ, ಜೈ ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ, ಜೈ ಜೈ ಆರ್ ಸಿ ಬಿ. ಆಡುವರು, ನಿಷ್ಠೆಯಿಂದಲೇ ಆಡುವರು. ಆಟದ ನಿಯಮಕ್ಕೆ ತಲೆಯನ್ನು ಬಾಗಿ ರನ್ನನ್ನು ಗಳಿಸುತ್ತ ನಡೆಯುವರು, ರನ್ನನ್ನು ಗಳಿಸುತ್ತ ನಡೆಯುವರು. ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ದಿಟ್ಟ ಉತ್ತರ ನೀಡುವರು. ಆ ಆರ್ ಸಿ ಬಿ ಅಬ್ಬರ ಜೋರಾಗೇತಿ, ಎದುರಾಳ್ಗಿ ನಡಕ ಹುಟ್ಟೇತಿ, ಎದುರಾಳ್ಗಿ ನಡಕ ಹುಟ್ಟೇತಿ. ಕಪ್ಪನು ಗೆಲ್ಲುವ ತವಕ ಹೆಚ್ಚಿ ಗೆಲುವಿನ ಓಟ ನಡೆಸೈತಿ. ಆ ಆ ಆರ್ ಸಿ ಬಿ ಅಬ್ಬರ ಜೋರಾಗೇತಿ, ಎದುರಾಳ್ಗಿ ನಡಕ ಹುಟ್ಟೈತಿ, ಎದುರಾಳ್ಗಿ ನಡಕ ಹುಟ್ಟೈತಿ. ಕೆಪ್ಪನು ಗೆಲ್ಲು ಗೆಲುವಿನ ಓಟ ನಡೆಸೈತಿ. ಈ ಸಲ ಕಪ್ಪು ನಮ್ದಾಯ್ತಿ. ಜೈ ಆರ್ ಸಿ ಬಿ, ಜೈ ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ, ಜೈ ಜೈ ಆರ್ ಸಿ ಬಿ. ಆರ್ ಸಿ ಬಿ ತಂಡದ ಅಲೆ ಆಡುವರು, ಆಟದ ನಿಯಮಕ್ಕೆ ತಲೆಯನ್ನು ಬಾಗಿ ರನ್ನನ್ನು ಗಳಿಸುತ್ತ ನಡೆಯುವರು, ರನ್ನನ್ನು ಗಳಿಸುತ್ತ ನಡೆಯುವರು. ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ದಿಟ್ಟ. ಆ ಆ ಆ ಸ್ವಾಭಿಮಾನಕ್ಕೆ ಧಕ್ಕೆ ಬಂದರೆ ದಿಟ್ಟ ಉತ್ತರ ನೀಡುವರು, ದಿಟ್ಟ ಉತ್ತರ ನೀಡುವರು. ಎದುರಾಳಿ ಮಟ್ಟ ಹಾಕುವ ಸಿ ಬಿ, ಜೈ ಆರ್ ಸಿ ಬಿ, ಜೈ ಜೈ ಆರ್ ಸಿ ಬಿ. ಸೋತರು ಗೆದ್ದರು ಬಿಟ್ಟು ಕೊಡೋದಿಲ್ಲ ಅಭಿಮಾನಿಗಳು ಆರ್ ಸಿ ಬಿ, ಅಭಿಮಾನಿಗಳು ಆರ್ ಸಿ ಬಿ. ಈ ಸಲ ಕಪ್ಪು ನಮ್ಮದೇ ಎನ್ನುತ್ತ ನಡೆಯುವ ಫ್ಯಾನ್ಸು ಆರ್ ಸಿ ಬಿ, ನಡೆಯುವ ಫ್ಯಾನ್ಸು ಆರ್ ಸಿ ಬಿ. ಆ ಆ ಆ ಆ.